ಮೈಸೂರಿನಲ್ಲಿ ಧಾರಾಕಾರ ಮಳೆ,ಮಳೆ ಮುನ್ನ ಬೀಸಿದ ಬಿರುಗಾಳಿಗೆ ಹಲವು ಮರ ಗಿಡಗಳು ಕೊಂಬೆಗಳು ಬಿದ್ದು ಹಲವೆಡೆ ಅನಾಹುತಗಳಾಗಿವೆ. ಆದರೂ ಮೈಸೂರಿನಲ್ಲಿ ಬಿಸಿಲಿನ ತಾಪಕ್ಕೆ ನಾಗರಿಕರು ತಂಪಾದ ಮಳೆ ಬಿದ್ದು ತುಂಬ ನಿಟ್ಟುಸಿರು ಬಿಟ್ಟಿದ್ದಾರೆ. ಮಳೆಯಿಂದ ತುಂಬ ಅನಾಹುತಗಳು ಹಲವೆಡೆ ಆಗಿದ್ದು, ಇನ್ನೂ ವರದಿಗಳು ಬರಬೇಕಾಗಿದೆ. Jai karnataka news ಹಲವೆಡೆ ಸುತ್ತಿ ನೋಡಿದಾಗ ನಗರದಲ್ಲಿ ಕಂಡುಬಂದ ದೃಶ್ಯಗಳನ್ನು ನಾಗರಿಕರಿಗಾಗಿ ಪ್ರಕಟಿಸಲಾಗಿದೆ.
वाह, क्या सीन है यहाँ पर। इतना भी पानी आ जाता। वो उनके घर को जा रहा, देखो वहाँ। यहाँ अब यहाँ भी चढ़िया था, वो घर को भी चले जा रहा रहेगा। वो जम गया, जम गया गेट के अंदर पानी।